Hello everyone, welcome back to Shilpa Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಅಂದಂಗೆ ಇವತ್ತು ಕೆಲವೊಂದು ಗ್ರಾಸರೀಸ್ ತರಬೇಕು ಮನೆಗೆ ಅಂತ ಹೇಳ್ಬಿಟ್ಟು ಇವತ್ತು ಮೆಟ್ರೋಗೆ ಹೋಗ್ತಾ ಇದ್ದೀವಿ. ಸೊ
ಏ ಬೇಡ ಪಾಪ.
ಯಾಕೆ?
ನೀ ಯಾವ ಬಟ್ಟೆ ಏನೋ ಮಾಡ್ಕೊಳ್ಳಲ್ಲ, ಏನೋ ಮಾಡಲ್ಲ.
ನಾನು ಮಾಡ್ದೆ.
ನಾನು ಗೊತ್ತು, ನೀನು ಮಾಡೋದು ನಾನು ನೋಡಿದ್ದೀನಿ. ಇಡು, ಬಾ ಹೋಗೋಣ.
ಇದು ತಗೊಳ್ಳೋಣ.
ಯಾವುದು ಬೇಡ ಕಂದ, ಯಾವ ಚೆನ್ನಾಗಿಲ್ಲ ಕಂತ, ಕ್ವಾಲಿಟಿ ಇಲ್ಲ. ಇದು ಯಾವುದೋ ಬಲ್ಟಾರ ಅಂತ ಕಂಪನಿ.
ಇದು ಸ್ಟೀಮ್ ಮಾಡೋದು.
ಏನದು?
ಇದು ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ. ಅಯ್ಯೋ, ಕರೆಂಟ್ ಹೊಟ್ಟೋಗ್ಬಿಡ್ತು.
ಏನು ಸ್ಟೀಮ್ ಮಾಡೋದು?
ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ.
ಲೈಟ್ ಕಂತ ಬಾ ಅದು.
ಸೊಳ್ಳೆ ಇದೆ.
ಹ್ಞೂ.
ಹಿಂಗೆ
ಈಗ ಬಾ ಹೋಗೋಣ ಸಾಕು.
ಸ್ಟೆಪ್ ಸ್ಟೆಪ್ ಅನ್ಸುತ್ತಲ್ಲ, ಇಲ್ಲ ಸೇಮ್ ಅನ್ಸುತ್ತೆ. 598.
98.
ತಗೊಳ್ಳೋದಾ?
ನೀನು ಆಫೀಸಿಗೆ ತೊಗೊಂಡೋಗ್ತೀನಿ ಅಂದರೆ ತೊಗೊಂಡೋಗು.
ಕಲರ್ ನಂಗೆ ಬೇರೆ ಬೇಕು.
ಹೈ, ತಗೊಳಕ್ಕೆಲ್ಲ ಒಂದೇ ಕಲರ್.
ಒಂದೇ ಕಲರ್ ಇಲ್ಲ, ಡಿಫ್ರೆಂಟ್ ಡಿಫ್ರೆಂಟ್. ಅಯ್ಯೋ, ಇದು ಖಾಲಿ ಬಾಕ್ಸ್, ಕಲರ್ಫುಲ್ ಆಗಿದೆ. ಇದು ಚಿಕ್ಕದು ಇದೆ ನಮ್ಮ.
ನೀನೇನು ಬಾಕ್ಸ್ ಆಫೀಸಿಗೆ ತೊಗೊಂಡೋಗಲ್ಲಕ್ಕಂತ ಹೇಗ?
ತಗೊಂಡೋಗ್ತೀನಿ. ಅಯ್ಯೋ, ಇವ್ರು ಏನೇನೋ ಇಡ್ತಿದಾರೆ ಇದ್ರೊಳಗಡೆ.
ಅದೇ ಬಾಕ್ಸ್ ತೆಗ್ದು ಹೊರಗಡೆ ಇಟ್ಟಾರಷ್ಟೆ.
ಹ್ಞೂ,
ಎರಡೇ ಕಲರ್ ಇರೋದು. ಇದು ಚೆನ್ನಾಗಿತ್ತು.
ಯಾವುದು? ಇದಾ?
ಮದ್ಯದ.
ಇದಾ?
ಹ್ಞೂ.
ಆದರೆ ಇದಕ್ಕೆ ನಮ್ಗೆ ಕವರೇ ಕೊಡಲ್ವಾ ಅವರು?
ಕವರ್ ಇಟ್ಕೊಂಡೇ ಮಾಡ್ತೀಯ? ಆ ಕವರ್ ಎತ್ಕೊ ಅಷ್ಟೆ.
ಇದು ಚೆನ್ನಾಗಿದೆ.
ಇದು ಬಾಕ್ಸ್ ಚೆನ್ನಾಗಿತ್ತು, ಟೋ ಬಾಕ್ಸ್.
ಇದೇ ತಗೊಳ್ಳೋಣ ಬಿಡು.
ಅಲ್ಲ, ಇದಾರ ನಿನ್ನ ಬ್ಯಾಗ್ ಒಳಗಡೆ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು.
ನಮ್ಮ ಬ್ಯಾಗ್ ಒಳಗಡೆ ಇಟ್ಕೊಳ್ಳಲ್ಲ, ಸಪ್ರೇಟಾಗಿ ಇಟ್ಕೊಂಡು ಹೋಗ್ತೀನಿ.
ವ್ಯಾನಿಟಿ ಬ್ಯಾಗ್ ಒಳಗಡೆ ಇಟ್ಕೋಬೋದು ಅಂತ.
ಹಿಂಗೆ ತೊಗೊಂಡು ಹೋಗ್ತೀನಿ.
ಹ್ಞೂ, 20 ಬ್ಯಾಗ್ ನೇತಾಯ್ಕೊ ಬಾ.
ಹಿಂಗೊಂದು ಬ್ಯಾಗ್ ಇಟ್ಕೊಂಡು ಹೋಗ್ತೀನಿ, ಹಿಂಗೊಂದು ಬ್ಯಾಗ್ ಇಟ್ಕೊಂಡು ತಗೊಳ್ಳ ಇದೆ.
ಹ್ಞೂ, ಬಾ. ಇದು ತಗೊಳಪ್ಪ, ಇದಾ ಫ್ಲ್ಯಾಟದ? ಇಲ್ಲ, ನಿಂಗೆ ಊಟ ಸಾಕಾಗಲ್ಲ ಅಂದರೆ ದೊಡ್ಡದೇ ತಗೋ. ಟಕಿಲ ಗ್ಲಾಸ್ ತಗೊಳ್ಳಾ?
ಏನು ಮಾಡೋಕ್ಕೆ ನಿಂಗೆ?
ಟಕಿಲ ಎಣ್ಣೆ ಹೊಡಿಯೋಕೆ.
ಹಾಂ,
ಏ, ತಗೋತೀನಿ ಕಣೆ.
ಸುಮ್ಮನೆ ಇಡ್ಮಾನು, ಯೂಸ್ ಇಲ್ಲದೆ ಇರೋದೆಲ್ಲ ತಗೊಂಡ್ಬೇಡ.
ಎಣ್ಣೆ ಹೊಡಿಯೋಕ್ಕೆ ನನಗೆ. ಇಲ್ಲಿ ಇದು ತಗೊಳ್ಳಾ? ಓಯ್.
ಏನು?
ಇವು.
ಏನು ಮಾಡಕ್ ನೀನು?
ಬಿಯರ್ ಕುಡಿಯೋಕ್ಕೆ ಇದು. ಬಿಯರ್, ಬಿಯರ್.
ಈಗ ತಗೊಂತೀನಿ ನಾನು.
ಸರಿ, ತಗೋ.
ಬಾಕ್ಸ್ ಇದಕ್ಕೆ.
ಅದೇ ತಗೋ. ಇದು ತಗೊಳಕ್ ಗ್ಲಾಸಾ? ಹಾಂ, ಇದು ಗ್ಲಾಸ್ ತಗೊಳ್ಳ ಇದು.
ಏನ್ ಮನು, ಸುಮ್ಮನೆ ಬೇಕು ಅಂತ ಮಾಡ್ತಾ ಇದೀಯ ಅಂತ ನಂಗೂ ಗೊತ್ತು.
ಬಿಯರ್ ಹೊಡಿಯೋಕ್ಕೆ. ನೋಡಿ, ಬಿಯರ್ ಹೊಡಿಯೋದಿದ್ದೆಲ್ಲ ನೋಡಿ ಇಲ್ಲಿ.
ತಗೋ, ಆಯ್ತು ತಗೋ. ಇಷ್ಟು ದೊಡ್ಡದು ಯಾರಪ್ಪ ಕುಡಿತಾರೆ?
ಅದು ಐಸ್ ಕ್ರೀಮ್ ದಮ್ಮ ಮಗ್ಗು, ಬಿಯರ್ ಮಗ್ಗು ಅದನ್ನು.
ಬಿಯರು ಅಲ್ಲಿ ನೋಡಲ್ಲಿ, ಪಬ್ ಬಿಯರ್ ಮಗ್ಗು.
ಪಬ್ ಬಿಯರ್ ಅದು.
ಅಷ್ಟೊಂದು ಯಾರು ಕುಡಿತಾರೆ? ಹೊಟ್ಟೆ ತುಂಬೋಗಲ್ವಾ ಬಾಟ್ಲ್ ಕುಡಿದ್ರು?
ಕೊಡ್ತು ಏನಿಲ್ಲ,
ತಗೊಂಡಿದ್ದೀನಿ ನಾನು. ನಾಳೆಯಿಂದ ಗ್ಲಾಸ್ ಬಾಕ್ಸ್ ತೊಗೊಂಡೋಗ್ತೀನಿ ಊಟಕ್ಕೆ.
ಹೊಡೆದೋಗುತ್ತಷ್ಟೆ. ಎಲ್ಲ ಗಾಡಿ ಬಾ, ಹೋಗೋಣ ಸಾಕು.
ಇಲ್ಲೇ ಇದೆ, ನಾವು ಎಂತ.
ಹ್ಞೂ.
ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಮನೋಜ್ ಅವ್ರ ಬೈಕ್ ತೊಗೊಂಬರಕ್ಕೆ ಹೋಗಿದ್ದಾರೆ. ಹೊರಟಿದ್ದೀವಿ. ಎಸ್, ನಾವೀಗಷ್ಟೇ ಮನೆಗೆ ಬಂದ್ವಿ. ಏನೇನೆಲ್ಲ ತೊಗೊಂಡು ಅಂತ ಇದರಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ಡಿಮಾರ್ಟು ಮತ್ತು ಮೆಟ್ರೋ ಮೆಟ್ರೋ ಸ್ವಲ್ಪ ಜಾಸ್ತಿ ಜಾಸ್ತಿ ಮೆಟೀರಿಯಲ್ನ ತೊಗೊಂಡ್ರೆ, ಅಂದರೆ ಒಂದೇ ಪ್ರಾಡಕ್ಟ್ನ ಎರಡು ಮೂರು ಈ ಥರ ತೊಗೊಂಡ್ರೆ ನಮಗೆ ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ ಜಾಸ್ತಿ. ಒಂದು ಈ ಥರ ಏನಾದರೂ ತೊಗೊಂಡ್ರೆ ಸ್ವಲ್ಪ ಕಡಿಮೆ ಡಿಸ್ಕೌಂಟ್ ಸಿಗುತ್ತೆ, ಈ ಥರ ಇರುತ್ತೆ. ನಮ್ಮದು ಟೋಟಲ್ ಬಿಲ್ ಎಷ್ಟಾಯಿತು ಅಂತ ಅಂದರೆ 11,476 ರುಪೀಸ್ ಆಯಿತು. ಅಂದರೆ ಮನು ಅವರು ಸ್ವಲ್ಪ ಜಾಸ್ತಿ ಜಾಸ್ತಿ ತಗೋ ಅಂತ ಹೇಳಿಬಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದಾಯಿತು. ಹಾಗೆ ನಾವು 2 ಮಂತ್ಸ್ 3 ಮಂತ್ಸ್ಗಾಗೋಷ್ಟು ಗ್ರಾಸರೀಸ್ನ ತಂದಿದ್ದೀವಿ ಒಂದೇ ಸಲ. ಪ್ರತಿ ಸಲನೂ ಹೋಗಿ ತರೋಕ್ಕಾಗಲ್ಲ ಅಲ್ಲ, ಎವ್ರಿ ಟೈಮ್ ನಮಗೂ ಟೈಮ್ ಇರಲ್ಲ. ಅವರು ಮನೋಜ್ ಅವ್ರಿಗೆ ವೀಕ್ ಆಫ್ ಇರೋ ಟೈಮಲ್ಲಿ ನನಗೆ ವೀಕ್ ಆಫ್ ಇರಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ನನಗೆ ಮತ್ತು ಅವ್ರಿಗೆ ಯಾವಾಗ ಫ್ರೀ ಆಗುತ್ತೋ ಆ ಟೈಮಲ್ಲಿ ಈ ಥರ ತೊಗೊಂಬಂದ್ಬಿಡ್ತೀನಿ. ಒಂದೇ ಸಲ ಎಲ್ಲನೂ ತೊಗೊಂಬಂದರೆ ನಮಗೂ ಈಸಿ ಆಗುತ್ತೆ. ಸೊ ಹಾಗಾಗಿ ತೊಗೊಂಬಂದಿದ್ದೀನಿ. ಮತ್ತು ನಾನು ಮೆಟ್ರೋದಲ್ಲಿ ಯಾವ ಥರ ಇದುವರೆಗೂ ಬಿಲ್ಲು ಈ ಥರ ಬಿಲ್ ಕೊಟ್ಟಿರೋದೇ ಗೊತ್ತಿಲ್ಲ. A4 ಶೀಟಲ್ಲಿ ನಾನು ಯಾವತ್ತೂ ಬಿಲ್ ಈ ಥರ ಇಸ್ಕೊಂಡೇ ಇಲ್ಲ ಒಂದು ಶಾಪಿಂಗ್ ಮಾಡಿದ್ದಕ್ಕೆ. ನಾರ್ಮಲಾಗಿ ಒಂದು ಚಿಕ್ಕ ಸ್ಲಿಪ್ಪಲ್ಲಿ ಕೊಡ್ತಾರೆ, ಬಟ್ ಇವರು A4 ಶೀಟಲ್ಲೇ ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ. ಇದೊಂಥರ ಯಾವ ಪ್ರಾಡಕ್ಟು ಎಷ್ಟು ಡಿಸ್ಕೌಂಟ್ ಸಿಕ್ಕಿದೆ ಇದೆಲ್ಲನೂ ಇದರಲ್ಲಿ ಶೋ ಆಗುತ್ತೆ. ಸೊ ಹಾಗಾಗಿ ಇದು ಒಂಥರ ನೀಟಾಗಿ ಕುತ್ಕೊಂಡು ನೋಡ್ಬೋದು ಅಷ್ಟು. ಎಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಆ ಥರ ಏನಾದರೂ ಇದ್ರೂ ಗೊತ್ತಾಗ್ಬಿಡುತ್ತೆ. ಅದೇ ಚಿಕ್ಕ ಚಿಕ್ಕ ಬಿಲ್ ಇದ್ದರೆ ಯಾವುದಕ್ಕೆ ಎಷ್ಟೆಷ್ಟು ಡಿಸ್ಕೌಂಟ್ ಬಿದ್ದಿದೆ ಎಷ್ಟೆಷ್ಟು ಅನ್ನೋದೇ ಗೊತ್ತಾಗೋದಿಲ್ಲ. ಇದರಲ್ಲಿ ಎಷ್ಟು A4 ಶೀಟಲ್ಲಿ ಕೊಟ್ಟಿರೋದ್ರಿಂದ ನಮಗೆ ಏನೇನು ಪ್ರಾಡಕ್ಟು ಎಷ್ಟೆಷ್ಟು ಡಿಸ್ಕೌಂಟ್ ಸಿಕ್ಕಿದೆ, ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀವಿ, ಎಷ್ಟು ಡಿಸ್ಕೌಂಟ್ ಸಿಕ್ಕಿದೆ, ಎಷ್ಟು ಪ್ರೈಸು ಅದ್ರದ್ದು ಅನ್ನೋದೆಲ್ಲನೂ ಇಲ್ಲಿ ನೀಟಾಗಿ ಮೆನ್ಷನ್ ಮಾಡಿರ್ತಾರೆ. ಸೊ ಹಾಗಾಗಿ ನಮ್ಗೆ ಇವಾಗ ಏನೇನು ತೊಗೊಂಬಂದಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮೊದಲನೇದಾಗಿ ನನ್ನ ಹತ್ರ ಬಾಕ್ಸ್ ಇದೆ, ಬಟ್ ಆದ್ರೂ ಈ ಥರ ಗ್ಲಾಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಇದನ್ನು ಈ ಗ್ಲಾಸ್ದು ಏನಂದರೆ ಲಂಚ್ ಬಾಕ್ಸ್ ತೊಗೊಂಡೆ. ಇದು ಪ್ರೈಸ್ ಬಿಟ್ಟು 500 ಒಳಗಡೆ ಆ ಥರ ಇತ್ತು. ಅಂದರೆ ಈ ಥರ ಲಂಚ್ ಬಾಕ್ಸ್ ಬರುತ್ತೆ, ಈ ಥರ ಕಪ್ಪು 3 ಬರುತ್ತೆ, ಅಂದರೆ ಬಾಕ್ಸ್ 3 ಬರುತ್ತೆ. ಇದು ಬಂದ್ಬಿಟ್ಟು ಗ್ಲಾಸಿಂದು, ಇದು ಮೇಲ್ಗಡೆ ಏನಿದೆ ಇದು ಪ್ಲಾಸ್ಟಿಕ್ದು. ಇದು ಚೆನ್ನಾಗಿರುತ್ತೆ, ಓವನ್ನಲ್ಲೆಲ್ಲ ಇಡ್ಬೋದು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ. 3 ಬರುತ್ತೆ ಟೋಟಲ್ಲು, ಸೇಮ್ ಸೈಜ್ 3 ಬರುತ್ತೆ ಮತ್ತು ಒಂದು ಲಂಚ್ ಬಾಕ್ಸ್ ಬರುತ್ತೆ. ಸೊ ಹಾಗಾಗಿ ಈ ಥರದ್ದು ಬೇಕು ಅಂತ ಹೇಳಿಬಿಟ್ಟು ತೊಗೊಂಡೆ. ಇದು 500, ಇದ್ರ ಪ್ರೈಸ್ ಬಂದು ನಿಯರ್ 500 ಹತ್ತತ್ರ ಇದೆ. ಸೊ ನನಗಿಷ್ಟ ಆಯಿತು ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ನಾನು 2 ಇಪ್ಪಿ ಪ್ಯಾಕೆಟ್ ತೊಗೊಂಡೆ. ಏನಕ್ಕೆ ಅಂದರೆ ಮ್ಯಾಗಿ, ಸಾರಿ, ನಾನು 2 ಮ್ಯಾಗಿ ಪ್ಯಾಕೆಟ್ ತೊಗೊಂಡೆ. ಯಾಕೆ ಅಂದರೆ ಬೂಬು ಜಾಸ್ತಿ ಮ್ಯಾಗಿ ಇಷ್ಟಪಡ್ತಾನೆ. ಸೊ ಅವನಿಗೊಂದು ಮತ್ತು ನನಗೊಂದು ಅಂತ ಹೇಳ್ಬಿಟ್ಟು 2 ತೊಗೊಂಡೆ. ಮತ್ತು ಬೆಲಾವಿಟಾ ಅವ್ರದ್ದು, I hope ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಂತ, ಬೆಲಾವಿಟಾ ಅವ್ರದ್ದು ಪರ್ಫ್ಯೂಮ್ ತೊಗೊಂಡೆ. ಇದೂ ಅಷ್ಟೇ ನನಗೆ ವರ್ತ್ ಅಂತ ಅನ್ನಿಸ್ತು. ಇದು 649 ರುಪೀಸ್ ಇದೆ. ಇದಕ್ಕಿಂತ ಕಡಿಮೆಗೆ ಸಿಕ್ತು. ಇದು ಆ್ಯಕ್ಚುಲಿ 649 MRP, but ಇದಕ್ಕಿಂತ ನನಗೆ ಕಡಿಮೆ ಸಿಕ್ತು. ಸೊ ಹಾಗಾಗಿ ಇದೊಂದು ತೊಗೊಂಡೆ, ಒಂದೇ ಒಂದು. ಅಂದರೆ ವುಮೆನ್ ಮತ್ತು ಮೆನ್ ಇಬ್ಬರು ಯೂಸ್ ಮಾಡ್ಬೋದು ಇದು. ಸೊ ಹಾಗಾಗಿ ಇದೊಂದು ತೊಗೊಂಡೆ. ಮತ್ತು ಮಾಲ್ಗುಡಿ ಅವ್ರದ್ದು ಕಾಫಿ ಪೌಡರ್ ತೊಗೊಂಡೆ. ನೆಕ್ಸ್ಟು ಚಿಕನ್ ಮಸಾಲ ತೊಗೊಂಡೆ. ಇಪ್ಪಿ 3 ತೊಗೊಂಡಿದ್ದೀನಿ, ಸಾರಿ, ಇಪ್ಪಿ 3 ತೊಗೊಂಡಿದ್ದೀನಿ ನಾನು, ನೋಡಿ 2 ತೊಗೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ಕ್ರ್ಯಾಕ್ ಜಾಕ್ ಏನಿದೆ ಅದನ್ನು ತೊಗೊಂಡೆ. ಮತ್ತು ಇಯರ್ ಬಡ್ಸ್ ಬರುತ್ತಲ್ಲ ಅದು ತೊಗೊಂಡೆ. ಇದು ಮೇ ಬಿ ಈ ಬಾಕ್ಸ್ ತೊಗೊಂಡೆ, ಇದು ಒಂದು ಫ್ರೀ ಅಂತ ಅನಿಸುತ್ತೆ. ಸೊ ಇದನ್ನು ತೊಗೊಂಡೆ. ಇದು MRP ಬಂದುಬಿಟ್ಟು 110, ಬಟ್ ಇದಕ್ಕಿಂತ ನಂಗೆ ಕಡಿಮೆಗೆ ಸಿಕ್ತು. MRP ಪ್ರೈಸ್ಗಿಂತ ನನಗೆ ಕಡಿಮೆಗೆ ಸಿಕ್ತು. ಮತ್ತು ಇದು ಜಿಂಜರ್ ಗಾರ್ಲಿಕ್ ಪೇಸ್ಟು. ಮತ್ತು ಚಸ್ಕ ಮಸ್ಕ 50-50 ಬಿಸ್ಕೆಟ್ ಏನು ಬರುತ್ತೆ ಅದು ಒಂದು ತೊಗೊಂಡೆ. ಇದು ಜಾಲ್ರಿ ಏನು ಬರುತ್ತೆ ಅದೊಂದು ತೊಗೊಂಡೆ. ಇದು ಪ್ರೈಸ್ ಬಂದುಬಿಟ್ಟು 325 ಇದೆ, ಬಟ್ ಅಷ್ಟು ಕೊಡಲಿಲ್ಲ, ಕಡಿಮೆನೇ ಕೊಟ್ಟು ಅವ್ರು ಹಾಕ್ತಾರೆ. ಕಡಿಮೆನೇ ಪೇ ಮಾಡಿದ್ರು, 325 ಎಲ್ಲ ಪೇ ಮಾಡಿಲ್ಲ, ಎಷ್ಟಂತ ಗೊತ್ತಿಲ್ಲ ಕರೆಕ್ಟಾಗಿ. ಆಮೇಲೆ ಇದು ಏನು ಹೇಳ್ತಾರೆ, ಹಪ್ಳ ಸಮಥಿಂಗ್ ಏನು ಹೇಳ್ತಾರೆ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ ಇದೇನು ಹೇಳ್ತಾರೆ, ಹಪ್ಳ ಅಥವಾ ಸಂಡಿಗೆ ಅಲ್ಲ ಇದು, ಹಪ್ಳ ಅಥವಾ ಸ್ನ್ಯಾಕ್ಸ್ ಟೈಪ್ ಇರುತ್ತೆ ಇದು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಸಂತೂರ್ ಬಾಕ್ಸು 3 ತೊಗೊಂಡಿದ್ದಾರೆ ಮನೋಜ್ ಅವರು. ಸುಮ್ಮನೆ ಬೇಡ ಅಂದ್ರೂ ಕಡಿಮೆ ಬೀಳುತ್ತೆ ಅಂತ ಹೇಳ್ಬಿಟ್ಟು 3 ತೊಗೊಂಡ್ರು. ಇದು ಸಂತೂರ್ ಬಾಕ್ಸ್ 3 ಇದೆ. ಮತ್ತು ಈ ಥರ ಬ್ರಷ್ಷು, ಇದು ಒಂದು ಫುಲ್ ಪ್ಯಾಕೆಟೇ ತೊಗೊಂಡೆ ಇರಲಿ ಅಂತ ಹೇಳ್ಬಿಟ್ಟು. ಮತ್ತು ಇದು ಯೂನಿಬಿಕ್ ಅವ್ರದ್ದು sugar free, Unibic sugar free biscuit ಬರುತ್ತೆ, ಅದು ಕುಕ್ಕೀಸ್ ಇದು. ಸೊ ಇದನ್ನು 3 ತೊಗೊಂಡ್ರು, 3 ಫ್ಲೇವರ್ ಬರುತ್ತೆ.
ಮೂರು ತೊಗೊಂಡಿದ್ದೀವಿ. ಅದು ಯಾವ್ಯಾವ ಬಾಕ್ಸಲ್ಲಿ ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ, ಮೂರು ಥರ ಇದೆ. ಸೊ ಮೂರು ತೊಗೊಂಡಿದ್ದೀವಿ. ಆಮೇಲೆ ಪೆನ್ ಬೇಕು ಅಂತ ಹೇಳಿಬಿಟ್ಟು ಮನೋಜ್ ಅವ್ರು ಪೆನ್ ತೊಗೊಂಡ್ರು. ಮತ್ತು ಇದು ಏನು ಸೀಡ್ಸ್ ಅಂತ ಗೊತ್ತಿಲ್ಲ, ಸಾಂಬಾರು ಯೂಸ್ ಮಾಡ್ತಾರೆ, ಡಬಲ್ ಬೀನ್ಸ್ ಸೀಡ್ಸ್, ಇದು ಒಂದು ತಗೊಂಡು, ಇದೇನಂತಲೇ ಗೊತ್ತಿಲ್ಲ, ಆದರೂ ಸಾಂಬಾರು ಮಾಡಬೇಕು ಅಂತ ಹೇಳ್ಬಿಟ್ಟು ತೊಗೊಂಡಿದ್ವಿ. ಆಮೇಲೆ ಇದು ಹಪ್ಳ ಏನು ಬರುತ್ತೆ, ಇದು ಮನೋಜ್ ಅವ್ರು ತಿನ್ನಲ್ಲ, ಬಟ್ ನನಗಿಷ್ಟ, ಹಾಗಾಗಿ ತೊಗೊಂಡೆ. ಆಮೇಲೆ ಇದು ಏನಂತಾರೆ ಇದು ಲವಂಗ ತೊಗೊಂಡಿದ್ದೀನಿ. ಆಮೇಲೆ ಬ್ಲ್ಯಾಕ್ ಪೆಪ್ಪರ್ ತೊಗೊಂಡಿದ್ದೀನಿ. ಮಟನ್ ಮಸಾಲ, ಇವಾಗ ಕಾರ್ತಿಕ್ ಮಾಸ ಇರೋದ್ರಿಂದ ಇದೇನು ಯೂಸ್ ಇಲ್ಲ, ಬಟ್ ಮತ್ತೆ ಮತ್ತೆ ಹೋಗಿ ತೊಗೊಂಬರೋಕ್ಕಾಗಲ್ಲ ಅಂತ ಹೇಳಿ ಇದನ್ನು ತೊಗೊಂಡಿದ್ದೀನಿ. ಅಂದರೆ ಟೈಮ್ ಇರುತ್ತೆ ಅಲ್ವಾ ಎಕ್ಸ್ಪೈರ್ ಆಗೋದಕ್ಕೆ, ಸೊ ಹಾಗಾಗಿ ಮನೇಲಿ ಒಂದು ಸಲ ತೊಗೊಂಬಂದು ಇಟ್ಕೊಂಡ್ರೆ ಯೂಸ್ ಮಾಡ್ಬೋದು ಅಂತ. ಆಮೇಲೆ ಟೂತ್ ಪೇಸ್ಟ್ ತೊಗೊಂಡಿದ್ದೀವಿ, ಎರಡು ತೊಗೊಂಡ್ರು, ಬಟ್ ಇನ್ನೊಂದು ಎಲ್ಲಿದೆಯೋ ಇಲ್ಲಿ ಗೊತ್ತಿಲ್ಲ, ಇಲ್ಲೇ ಇದೆ ಅಂತ ಅನಿಸುತ್ತೆ. ಸೆನ್ಸೋಡೈನ್ ಬ್ರ್ಯಾಂಡ್ ಏನಿದೆ ಅದನ್ನು ತೊಗೊಂಡಿದ್ದೀವಿ ಈ ಸಲ ಟೂತ್ಪೇಸ್ಟು. ಮತ್ತು ಹಿಂಗೆ ತೊಗೊಂಬಂದೆ ಈ ಸಲ. ನಾನು ಅಡುಗೆಗೆ ಯೂಸ್ ಮಾಡಲ್ಲ, ಬಟ್ ಎಲ್ಲರೂ ಯೂಸ್ ಮಾಡ್ತಾರಲ್ಲ, ಸೊ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಹಿಂಗನ್ನ ಯೂಸ್ ಮಾಡಿದ್ರೆ ಹೆಲ್ತಿಗೆ ಒಳ್ಳೇದೋ ಒಳ್ಳೇದಲ್ವೋ ನಂಗೆ ಗೊತ್ತಿಲ್ಲ. ನೆಗೆಟಿವ್ ಆಗೇ ಇದ್ರ ಬಗ್ಗೆ ಕೇಳಿದ್ದೀನಿ, ಹಿಂಗೆ ಯೂಸ್ ಮಾಡಬಾರ್ದು ಫುಡ್ಡಲ್ಲಿ ಅನ್ನೋ ಥರ. ಬಟ್ ಸುಮ್ಮನೆ ಮನೇಲಿರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿನಿ, ಎಮರ್ಜೆನ್ಸಿ ಏನಾದರೂ ಬೇಕಾದರೆ ಅಂತ ಹೇಳ್ಬಿಟ್ಟು. ಅಯ್ಯೋ, ನಾನು ಪಲಾವ್ ಮಸಾಲ ತೊಗೊಂಡೇ ಇಲ್ಲ, ಆದರೂ ಪಲಾವ್ ಮಸಾಲ ತೊಗೊಂಡು ಇದು ಮನೋಜ್ ಅವರೇ ಎತ್ಕೊಂಡಿರ್ತಾರೆ. ಆವಾಗಲೂ ಅಷ್ಟೇ ಒಂದು ಇಯರ್ ಬಡ್ಸ್ ತೊಗೊಂಡಿದ್ದೆ, ಇನ್ನೂ ಒಂದು ಇಯರ್ ಬಡ್ಸ್ ತೊಗೊಂಡಿದ್ರು. ಪಲಾವ್ ಮಸಾಲ ಏನು ಯೂಸೇ ಇಲ್ಲ, ಆದರೂ ತೊಗೊಂಡಿದ್ದಾರೆ ಗೊತ್ತಿಲ್ಲ. ಮತ್ತು ಇದು ಎರಡು ತೊಗೊಂಡಿದ್ದಾರೆ. ಮತ್ತು ಮನೋಜ್ ಅವ್ರು ಮೂ ಬೇಕು ಅಂತ ಹೇಳ್ಬಿಟ್ಟು ಎರಡು ತೊಗೊಂಡಿದ್ದೀವಿ ಆ್ಯಕ್ಚುಲಿ. ಮತ್ತು ಏನಪ್ಪ ಅಂದರೆ, ನಾನು ಈ ಥರ ಮೂ ಅಥವಾ ವಿಕ್ಸು ಟ್ಯಾಬ್ಲೆಟ್ಸು ಇದೆಲ್ಲ ನಾನು ಜಾಸ್ತಿ ಯೂಸ್ ಮಾಡೋದಕ್ಕೆ ಇಷ್ಟಪಡಲ್ಲ. ಅವರು ಯೂಸ್ ಎಷ್ಟೇ ತಲೆನೋವಿರಲಿ ಅಥವಾ ಬಾಡಿ ಪೇಯ್ನ್ ಇರಲಿ, ನಾನು ತುಂಬ ಆಗ್ತಾಯಿಲ್ಲ ಅಂದರೆ ಮಾತ್ರ ಈ ಥರ ಮೆಡಿಸಿನ್ ಬೇಕು ಅಂತ ತೊಗೊತೀನಿ, ಅದರ್ವೈಸ್ ನಾನು ತೊಗೊಳೋದಕ್ಕೆ ಹೋಗೋದಿಲ್ಲ. ಮತ್ತು ಸಾಸಿವೆ ತೊಗೊಂಡಿದ್ದೀನಿ. ಮತ್ತು ಜೀರಿಗೆ, ಮೆಣಸಿನ್ಕಾಯಿದು ಗುಂಡ ಸುಮ್ಮನೆ ಇರೋ. ಆಮೇಲೆ ಚಿಕ್ಕದು ಎಮರ್ಜೆನ್ಸಿಗೆ ಡೆಟಾಲ್ ಇರಲಿ ಅಂತ ಹೇಳಿಬಿಟ್ಟು, ಅಂದರೆ ಏನಾದರೂ ಗಾಯ ಏನಾದರೂ ಆದರೆ ಸೊ ಇರಲಿ, ಕ್ಲೀನ್ ಮಾಡೋದಕ್ಕೆ ಬ್ಲಡ್ ಈ ಥರ ಏನಾದರೂ ಬಂದಾಗ ಗಾಯ ಆದಾಗ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದಾಯಿತು. ಇದಾದಮೇಲೆ ಆಮೇಲೆ ಇದು ಆರ್ಪಿಕ್ ತೊಗೊಂಡಿದ್ದಾರೆ, ಬಾತ್ರೂಮ್ ಕ್ಲೀನರು ಆರ್ಪಿಕ್. ಇದು ಒಂದು ಆರ್ಪಿಕ್ ತೊಗೊಂಡಿದ್ದಾರೆ, ಅದು ಬ್ಲೂ ಮತ್ತು ಇದು ರೆಡ್ಡು. ಅಯ್ಯಮ್ಮ, ಇದು 5 ಲೀಟರ್ ಗೋಲ್ಡ್ ವಿನ್ನರ್ ತೊಗೊಂಡಿದ್ದಾರೆ. ಆ್ಯಕ್ಚುಲಿ ನಾವು ಫ್ರೀಡಮ್ ಆಯಿಲ್ ಯೂಸ್ ಮಾಡ್ತಾ ಇದ್ವಿ ಲಾಸ್ಟ್ ಟೈಮ್, ಅದಕ್ಕೂ ಮುಂಚೆ ಸನ್ಪ್ಯೂರ್ ಯೂಸ್ ಮಾಡ್ತಾ ಇದ್ವಿ. ಸನ್ಪ್ಯೂರ್ ಆದಮೇಲೆ ಫ್ರೀಡಮ್ ತೊಗೊಂಡಿದ್ವಿ, ಯೂಸ್ ಮಾಡೋಣ ಹೇಗಿದೆ ಯಾವ್ದು ಬೆಟರ್ ಅಂತ ಹೇಳಿಬಿಟ್ಟು. ಬಟ್ ಅಲ್ಲಿ ಫ್ರೀಡಮ್ ಚೆನ್ನಾಗಿದೆ, ಸೊ ಹಾಗಾಗಿ ಅಂದರೆ ಫ್ರೀಡಮ್ ನಮಗೆ ಅಲ್ಲಿ ಸಿಗಲಿಲ್ಲ, ಸೊ ಹಾಗಾಗಿ ಗೋಲ್ಡ್ ವಿನ್ನರ್ ತೊಗೊಂಬಂದ್ವಿ ಈ ಸಲ. ಆಮೇಲೆ ಇದು ನೀಮ್ ಬರುತ್ತಲ್ಲ, ಸೊ ಅದ್ರದ್ದು ಏನು ಪೆನೈಲ್ ಸಮಥಿಂಗ್ ಏನು ಪೆನೈಲ್, ಇದು ಪೆನೈಲ್ ತೊಗೊಂಬಂದಿದ್ದೀವಿ. ಇದು ಪ್ರೈಸ್ ಬಂದ್ಬಿಟ್ಟು 465 ಇದೆ, ಬಟ್ ಇದಕ್ಕಿಂತ ಕಡಿಮೆ ಪೇ ಮಾಡಿದ್ವಿ. ಮತ್ತು ಇದು ಒಂದು ಬಾತ್ ಬ್ರಷ್ ತೊಗೊಂಡಿದ್ದೀವಿ, ಮನೋಜ್ ಅವ್ರು ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡ್ರು. ಮತ್ತು ಇದು 40 ರುಪೀಸ್ ಚಿಪ್ಸು ಸಮಥಿಂಗ್ ಎಷ್ಟು ಕಡಿಮೆ ಇತ್ತು, ಸೊ ಹಾಗಾಗಿ ಇದನ್ನು ತೊಗೊಂಡು. ಒಬ್ಬರು ಎಷ್ಟು ಅಂದರೆ 5 5 ರುಪೀಸ್ದು ಪ್ಯಾಕೆಟ್ ಬರುತ್ತಲ್ಲ, ಅದು ಫುಲ್ಲು ಒಂದು ರೋಲ್ ಇರುತ್ತೆ, ಮೀನ್ಸ್ ಒಂದು ಅದರಲ್ಲೊಂದು 20 to 30 ಇರುತ್ತೆ. ಅದು ಫುಲ್ಲು ತೊಗೊಂಡು ಹೋಗ್ತಾಯಿದ್ರು. ನಾನು ಅಷ್ಟೆಲ್ಲ ಬೇಡ ಅಂತ ಹೇಳಿ ಇದು ಅಷ್ಟೇ ತೊಗೊಂಡೆ. ಸೊ ಆವಾಗಲೇ ತೋರಿಸಿದ್ನಲ್ವ, 3 ಥರ ಶುಗರ್ ಫ್ರೀ ಬಿಸ್ಕೆಟ್ ಕುಕ್ಕೀಸ್ನ ತೊಗೊಂಡು ಅಂತ, ಅದೇ ಇದನ್ನು. ಮತ್ತು ಇದು ಸಂತೂರ್ ಬಾಕ್ಸ್, ಸಂತೂರ್ ಸೋಪು. ಮತ್ತು ಗೋಡಂಬಿ, ಇದೂ ಅಷ್ಟೇ 200 ಸಮಥಿಂಗ್ ಇತ್ತು 500 ಗ್ರಾಮ್ಗೆ, ಅಂದರೆ ಅರ್ಧ kgಗೆ. ಸೊ ಹಾಗಾಗಿ 200 250 ಸಮಥಿಂಗ್ ಏನೋ ಇತ್ತು. ಓಕೆ, ಚೆನ್ನಾಗಿದೆ ಕ್ವಾಲಿಟಿನೂ, ಇರಲಿ ಅಂತ ಹೇಳಿಬಿಟ್ಟು ತೊಗೊಂಡೆ. ಮತ್ತು ಛತ್ರಿ ಹೇಗಿದೆ ಅಂತ ಓಪನ್ ಮಾಡಿ ನೋಡಲೇ ಇಲ್ಲ. ಅಲ್ಲಿ 345 ರುಪೀಸ್ ಇದೆ, ಬಟ್ ಎಷ್ಟು ಡಿಸ್ಕೌಂಟ್ ಆಯಿತು ನಂಗೆ ಗೊತ್ತಿಲ್ಲ. ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮನೇಲಿರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದೆ, ಎಮರ್ಜೆನ್ಸಿ ಏನಾದರೂ ಬೇಕಾದರೆ ಅಂತ ಹೇಳಿ.
ಆಮೇಲೆ ಕಡಲೆ ಬೀಜ, ಇದೂ ಅಷ್ಟೇ 2 to 230. Actually groceries ನಾವೇನಾದರೂ ತೊಗೊಂಬರ್ಬೇಕಂದ್ರೆ ಲೂಸ್ ಸಿಗುತ್ತಲ್ಲ, ಅದನ್ನು ತೊಗೊಂಬಂದರೆ ವರ್ತ್ ನಮಗೆ. ಈ ಥರ ಪ್ಯಾಕೆಟಲ್ಲಿ ತೊಗೊಂಡ್ರೆ ಅಂಥ ಡಿಸ್ಕೌಂಟ್ ಇರಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ ಅಂತ ಹೇಳ್ಬೋದು. ಅಲ್ಲಿ ಲೂಸ್ ಇರಲಿಲ್ಲ, ಇದು ಏನೇನು ಕಡಲೆ ಬೀಜ ಲೂಸ್ ಇರಲಿಲ್ಲ. ಸೊ ಹಾಗಾಗಿ ಪ್ಯಾಕೆಟಲ್ಲಿರೋದನ್ನೇ ತೊಗೊಂಬಂದೆ. ಅದನ್ನು ತೊಗೊಳೋದಕ್ಕೆ ಮತ್ತೆ ಅಂಗಡಿಗೆ ಹೋಗೋಕ್ಕಾಗಲ್ಲ ಅಲ್ಲ. ಸೊ ಹಾಗಾಗಿ ಎರಡು ಇದು ಒಂದು ಇದು ಆನಿಯನ್ ಫ್ಲೇವರ್ದು ಒಂದು ಚಿಪ್ಸ್ ತೊಗೊಂಡೆ. ಮತ್ತು ಒಂಥರ ಇದು ಯಾವ ಥರ ಅಂದರೆ ಕೇಕ್ ಟೈಪ್ ಇರುತ್ತೆ. ಸೊ ಹಾಗಾಗಿ ಇದು ಒಂದು ತೊಗೊಂಡೆ. ಹಾಗೆ ಒಂದು ಉಪ್ಪು ತೊಗೊಂಡಿದ್ದಾಯಿತು ಪ್ಯಾಕೆಟ್ದು, ಲೂಸ್ ಸಿಗಲ್ಲ. ತೋರ್ದು ನಾನು ಫೇಸ್ ವಾಶ್ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದು ಎರಡು ಬರುತ್ತೆ. ಇದು 185 ರುಪೀಸ್ ಇದೆ MRP, but ಇದಕ್ಕಿಂತ ಕಡಿಮೆ ಬಿತ್ತು. ಸೊ ಹಾಗಾಗಿ ಇದನ್ನು ಒಂದು ತೊಗೊಂಬಂದೆ. ಹಾಗೆ ಇದು ಮನೋಜ್ ಅವರು ಚನ್ನ ಮಸಾಲ ಸಮಥಿಂಗ್ ಏನೋ ಬರುತ್ತಲ್ಲ, ಸೊ ಅದನ್ನು ಮಾಡಿಕೊಡ್ತೀನಿ ತಗೋ ಅಂತ ಹೇಳಿಬಿಟ್ಟು ರೆಡಿಮೇಡ್ ಇದು, ಸುಮ್ಮನೆ ವಾಟರ್ ಹಾಕ್ಬಿಟ್ಟು ಬಾಯ್ಲ್ ಮಾಡೋದಷ್ಟೇ. ಅವರು ಅದನ್ನೇ ಒಂದು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡಿದ್ದಾರೆ. ಮತ್ತು ಚಕ್ಕೆ, ಇದು ದೇವ್ರ ಮನೆಗೆ ಅಂತ ಹೇಳಿ ದೀಪಮ್ ಅಂತ ಬರುತ್ತಲ್ಲ, ಸೊ ಅದನ್ನೊಂದು ತೊಗೊಂಡೆ. ಮತ್ತು ಇದು ಮಂಗ್ಳೂರು ಬನ್ ಬರುತ್ತಲ್ಲ, ಸೊ ಅದನ್ನೊಂದು ತೊಗೊಂಡ್ರು. ರೆಡಿಮೇಡ್ ಇದು, ಸುಮ್ಮನೆ ವಾಟರ್ ಹಾಕಿ ಇದು ಮಾಡಬೇಕಂತ ಅನಿಸುತ್ತೆ. ಅಂದರೆ ವಾಟರ್ ಹಾಕಿ ಕಲಿಸ್ಬಿಟ್ಟು, ಹಿಟ್ಟು ಕಲಿಸ್ಬಿಟ್ಟು ಅದನ್ನು ಎಣ್ಣೆಲಿ ಫ್ರೈ ಮಾಡಬೇಕು ಅಂತ ಅನಿಸುತ್ತೆ. ಹೌದು. ಸೊ ಅದನ್ನು ತೊಗೊಂಡು 4, ಇದೂ 100 ರುಪೀಸ್ ಇತ್ತು, ಇನ್ನೂ ಕಡಿಮೆಗೆ ಸಿಕ್ತು. ಹಾಗಾಗಿ ಇದನ್ನೊಂದು ತೊಗೊಂಡೆ. ಇನ್ನೆಲ್ಲಾನು ಗ್ರಾಸರೀಸ್, ಇನ್ನೇನಿಲ್ಲ ತೋರ್ಸೋದಕ್ಕೆ. ಅಂದರೆ ಹೆಸ್ರು ಕಾಳು, ಹೆಸ್ರು ಬೇಳೆ ಈ ಥರ ತೊಗೊಂಬಂದಿರೋದು ಎಲ್ಲನೂ. ಶುಗರು, ಇನ್ನೂ ಏನಾದರೂ ಇದೆಯಾ ಇದ್ರೊಳಗಡೆ ಅಂತ ಚೆಕ್ ಮಾಡ್ತೀನಿ. ಮತ್ತು ಏನು ಗೊತ್ತಾ, ಅಲ್ಲೇ ತರಕಾರಿ ಇತ್ತು. ಸೊ ಹಾಗಾಗಿ ಅಲ್ಲೇ ತರಕಾರಿ ತೊಗೊಂಬಂದ್ಬಿಟ್ಟೆ, ಮತ್ತೆ ಅಂಗಡಿಗೆ ಹೋಗೋದು ತಪ್ಪಿತು ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಇದೆ, ಅದನ್ನು ತೋರಿಸ್ತೀನಿ. ಬಿಸಿಬೇಳೆಬಾತ್ ಪೌಡರ್ ಏನು ಬರುತ್ತೆ ಅದೊಂದು ತೊಗೊಂಡೆ. ಹಾಗೆ ಇದು ಪಾತ್ರೆ ತೊಳೆಯೋದು ಲಿಕ್ವಿಡ್ ಬರುತ್ತಲ್ಲ, ಸೊ ಅದೊಂದು ತೊಗೊಂಡೆ. ಇದು ಮೇ ಬಿ 5 ಲೀಟರು ಏನೋ ಇರಬೇಕಂತ ಅನಿಸುತ್ತೆ. 2 ಲೀಟರ್, 2 ಲೀಟರ್ದು ವಿಪ್ರೋದು, ಇದು ವಿಪ್ರೋ ಅವ್ರದ್ದು. ಸೊ ಅದು ನಾನು ತೊಗೊಂಡೆ. ಮತ್ತು ದೀಪದೆಣ್ಣೆ ಅಲ್ಲಿ ಕಡಿಮೆ ಇತ್ತು, ಅಂಗಡೀಲಿ ಸ್ವಲ್ಪ ಜಾಸ್ತಿ ಇದೆ, 120ನೋ 140ನೋ ಇದೆ. ಸೊ ಹಾಗಾಗಿ ಅಲ್ಲಿ ಬೆಟರ್ ಅಂತ ಅನ್ನಿಸ್ತು, ಸೊ ಅಲ್ಲೇ ತೊಗೊಂಬಂದೆ. ಮತ್ತು ಇದು ಡಬಲ್ ಬೆಡ್ಶೀಟದು ಕವರ್, ಏನು ಹೇಳ್ತಾರೆ, ಬೆಡ್ಶೀಟು. ಸೊ ಅದು ನಾನು ತೊಗೊಂಬಂದೆ. ಇದು ಬಂದು MRP ಬಂದು 1399 ಇದೆ, ಬಟ್ 500 ನಾನು ಪೇ ಮಾಡಿದೆ. 1 ರುಪಿ ಕಡಿಮೆ, 500 ರುಪೀಸ್ ನಾನು ಪೇ ಮಾಡಿದೆ. ಹೇಗಿದೆಯೋ ಕ್ವಾಲಿಟಿ ಗೊತ್ತಿಲ್ಲ, ನೋಡೋಣ. ಇಷ್ಟೇ ನಾನು ಬೈ ಮಾಡಿರೋದು. ಮತ್ತು ಅದು ಬಿಟ್ಟರೆ ಗ್ರಾಸರೀಸ್ ಇದೆ, ಅಂದರೆ ಕಾಳು, ಹೆಸರುಬೇಳೆ, ಈ ಥರ ಏನು ಗ್ರಾಸರೀಸ್ನ ಇದೆ, ಅದನ್ನೆಲ್ಲ ಓಪನ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಅದನ್ನೇನು ತೋರ್ಸೋಕೆ ಹೋಗ್ತಾ ಇಲ್ಲ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇನ್ ಕೇಸ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.